Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನಗೆ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ಯಾಕೆ ಅಂತಂದರೆ ಈ ಮಾವಿನ ಹಣ್ಣು ಸೀಸನ್ ಅಲ್ವಾ ಇವಾಗ. ಸೊ ಮತ್ತು ಇದು ಅಮ್ಮ ಕಜ್ಜಾಯದ ಇಟ್ಕೊಟ್ಟಿದ್ರು. ಕಜ್ಜಾಯ ಮತ್ತು ಈ ಬ ಮಾವಿನ ಹಣ್ಣು ಎಲ್ಲ ಈಟಲ್ವ, ಮೇ ಬಿ ಈಟಿಂದ ಹೊಟ್ಟೆ ಉರಿ ಬರ್ತಾ ಇರ್ಬೋದು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗಿರ್ಬೋದು. ನನಗೆ ಅನಿಸಿದ ಮಟ್ಟಿಗೆ ಈಟಿಗೆ ಹೊಟ್ಟೆ ಉರಿತಾ ಇರೋದು ಅಂತ ಅಂದ್ಕೊತೀನಿ. ಸೊ ಊರಿಗೆ ಹೋಗಿದ್ವಲ್ಲ ಲಾಸ್ಟ್ ಟೈಮು, ಆವಾಗಿಂದ ಸ್ವಲ್ಪ ಹೊಟ್ಟೆ ಉರಿ ಬರ್ತಾಯಿದೆ. ಅದಕ್ಕೋಸ್ಕರ ನನಗೆ ಶನಿವಾರ ತಡ್ಕೊಳಕ್ಕಾಗಲಿಲ್ಲ. ಸಾಯಂಕಾಲ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಎಳ್ನೀರು ಕುಡ್ಕೊಂಡು ಅದಾದಮೇಲೆ ಮತ್ತೆ ಮನೆಗೆ ಒಂದೆರಡು ಎಳ್ನೀರನ್ನ ತೊಗೊಂಬಂದಿದ್ವಿ. ಭಾನುವಾರ ಬೆಳಗ್ಗೆ ಎದ್ದು ಒಂದು ಏಳುವರೆಯಲ್ಲಿ ಎದ್ದೆ ನಾನು. ಎದ್ದು ಫ್ರೆಶ್ನಪ್ ಆಗಿಬಿಟ್ಟು ಆಮೇಲೆ ಎಳ್ನೀರನ್ನ ಕುಡಿತಾಯಿದ್ದೀನಿ ಫಸ್ಟ್ ಬೆಳಗ್ಗೆನೇ. ಸೊ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿ ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಹಾಗಾಗಿ ನನಗೆ ನಿಂಬೆಹಣ್ಣು ಗಿಣ್ಣು ಏನಾದ್ರು ಹಾಕ್ಕೊಂಡ್ರೆ ಮತ್ತೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಉಳಿತೆಗೆ ಬೇರೆ ಬರುತ್ತೆ. ಅದಕ್ಕೋಸ್ಕರ ಡೈಜೆಷನ್ನು ಕೂಡ ಆಗ್ತಾಯಿಲ್ಲ ತಿಂದಿದ್ದು. ಹಾಗಾಗಿ ಏನೂ ಹಾಕ್ಕೊಳ್ದೆ ಹಾಗೆ ಎಳ್ನೀರನ್ನ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಮನೆ ಕಸ ಗುಡ್ಸ್ಕೊಂಡು ಬಂದು ಬರ್ತಾಯಿದ್ದೀನಿ. ಆಗಲೇ ಎಂಟೂವರೆ ಆಗಿತ್ತು ಕಸ ಎಲ್ಲ ಗುಡ್ಸ್ ಗುಡಿಸೋವಾಗ. ಎಂಟೂವರೆಯಿಂದ ಒಂದು ಒಂಬತ್ತು ಕಾಲ್ವರೆಗೂ ಆಯಿತು. ಆಲ್ಮೋಸ್ಟ್ ಮುಕ್ಕಾಲು ಗಂಟೆ ಒನ್ ಅವರ್ ಆಗುತ್ತೆ ಮೇಲಿಂದ ಕಸ ಗುಡ್ಸ್ಕೊಂಬರೋಷ್ಟೊತ್ತಿಗೆ. ಸೊ ಈಗ ಫಸ್ಟ್ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಹೊಸ್ಲನ್ನ ಕೂಡ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಒಂದೇ ಸಲ ಅಡುಗೆ ಮಾಡಿಬಿಡು ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಅಂದರೆ ಅಮ್ಮ ಬರ್ ಬರ್ ಬರ್ತಿದ್ರು, ಮಧ್ಯಾಹ್ನ ಬರ್ತೀನಿ ಅಂತೇಳಿದರು. ಆ್ಯಕ್ಚುಲಿ ನಮ್ಮ ಅಣ್ಣನ ಮಗಳಿಗೆ ಹುಷಾರಿರಲಿಲ್ಲ, ಅವ್ರು ಅದಕ್ಕೆ ಶುಕ್ರವಾರನೇ ಬಂದಿದ್ದರು. ಹಾಗಾಗಿ ಒಂದೇ ಸಲ ಅಡುಗೆ ಮಾಡಿಬಿಡು ನಾನ್ ವೆಜ್ಜು ಅಂತ ಹೇಳಿದ್ರು. ಪದೇ ಪದೇ ಯಾಕೆ ಮಾಡೋಕ್ಕೆ ಹೋಗ್ತೀಯಾ ಅಂತ ಅಂದ್ಬಿಟ್ಟು. ಮೂರೊತ್ತು ನಿಂತ್ಕೊಂಡು ಅಡುಗೆ ಮಾಡ್ತಾಯಿದ್ರೆ ಕಾಲು ನೋವು ಬರುತ್ತಲ್ವ, ಹಾಗಾಗಿ ಹೇಳ್ತಿರ್ತೀನಿ. ಅದಕ್ಕೆ ನಮ್ಮ ಯಜಮಾನ್ರು ಒಂದೇ ಸಲ ಅಡುಗೆ ಮಾಡಿಬಿಡು, ಪದೇ ಪದೇ ಏನು ಮಾಡೋಕ್ಕೆ ಹೋಗ್ಬೇಡ ಅಂತೇಳಿದರು. ಅದಕ್ಕೆ ಅವರು ನಾನ್ ವೆಜ್ ತರಕ್ಕೆ ಹೋಗಿದ್ದರು. ನನ್ನ ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡೋಣ, ಅವ್ರು ಬರೋಷ್ಟೊತ್ತಿಗೆ ಕಸ ಗಿಸ ಎಲ್ಲ ಗುಡಿಸಿ ಅದಾದಮೇಲೆ ಹೊಸ್ಲು ಕೂಡ ಕ್ಲೀನ್ ಮಾಡಿ ಆಮೇಲೆ ಅಡುಗೆನ ಶುರು ಮಾಡೋಣ ಅಂಥೇಳಿ ಕಸ ಎಲ್ಲ ಈಗ ಗುಡಿಸ್ಕೊಂಬರ್ತಾಯಿದ್ದೀನಿ.
ನೆಕ್ಸ್ಟು ಒಬ್ಬರು ಕಮೆಂಟ್ನ ಮಾಡಿದರು ನನಗೆ, ಹೊಸ್ಲಿಗೆ ಮಧ್ಯದಲ್ಲಿ ಕುಂಕುಮ ಇಡಬಾರ್ದು ಸಿಸ್ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ನಮ್ಮ ಅಜ್ಜಿಯವರು ಮತ್ತು ನಮ್ಮಮ್ಮ ಮೂರು ಅಂದರೆ ಬಾಗಿಲಲ್ಲಿ ಮೂರು ಕಡೆಯೂ ಅರಿಶಿನ ಕುಂಕುಮ ಇಡ್ತಾರೆ, ಮಧ್ಯದಲ್ಲೂ ಕೂಡ ಇಡ್ತಾರೆ. ಹಾಗಾಗಿ ಅವ್ರು ಹೇಗೆ ಮಾಡ್ಕೊಂಬಂದಿದ್ದಾರೆ ಅದೇ ಥರ ನಾನು ಚಿಕ್ಕವಳಿದ್ದಾಗಲೇ ಹೊಸ್ಲು ಕ್ಲೀನ್ ಮಾಡಿ ರಾ ಇದು ಅರಿಶಿನ ಕುಂಕುಮ ಇಡೋದಕ್ಕೆ ನಮ್ಮ ಅಜ್ಜಿ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡಿಂದನೂ ನಮಗೆ ಅಭ್ಯಾಸ ಮಾಡಿಸಿದ್ದಾರೆ. ಆವಾಗಿಂದ ಇಟ್ಕೊಂಬಂದಿದ್ವಲ್ಲ, ಅದೇ ಥರ ಅಭ್ಯಾಸ ಆಗಿದೆ ನನಗೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಇಡ್ತೀನಿ. ಯಾರೋ ಒಬ್ಬರು ಕಮೆಂಟು ಮಾಡಿದಾಗ ಹೇಳ್ತಾ ಇದ್ರಿ, ಮಧ್ಯದಲ್ಲಿ ಅರಿಶಿನ ಕುಂಕುಮ ಇಡಬೇಡಿ ಸಿಸ್ ಅಂತ ಅಂದ್ಬಿಟ್ಟು. ಸೊ ಏನಾಗುತ್ತೆ ಅಂತ ಕೂಡ ನಾನು ಕಮೆಂಟಲ್ಲಿ ಕೇಳಿದ್ದೆ, ಅವರೇನೋ ಹೇಳಿದರು. ನೀವು ಒಂದಷ್ಟು ಜನ ನಿಮಗೇನಾದರೂ ಅದೇ ಮಧ್ಯದಲ್ಲಿ ಅರಿಶಿನ ಕುಂಕುಮ ಇಡ್ಬೋದಾ ಅಥವಾ ಇಡಬಾರ್ದಾ, ಅದೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಕೂಡ ಅದನ್ನು ಚೇಂಜ್ ಮಾಡ್ಕೊತೀನಿ. ಮಧ್ಯದಲ್ಲಿ ಅರಿಶಿನ ಕುಂಕುಮ ಇಡಬೇಕಾ ಅಥವಾ ಇಡಬಾರ್ದಾ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಬಟ್ಟೆಯಲ್ಲಿ ಒರೆಸ್ಕೊತೀನಿ ನಾನು. ಮನೆ ಒರೆಸ ಒರೆಸಲ್ಲ, ಅವತ್ತು ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ. ಬಾಗಿಲೆಲ್ಲ ಹೊಸ್ಲೆಲ್ಲ ಒರೆಸಿ ಅದಾದಮೇಲೆ ಹೊಸ್ಲು ಮುಂದೆಗಡೆ ಫ್ಲೋರೆಲ್ಲ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ. ನನಗೆ ಮಾಪಿಂದ ಈ ಪಾಟ್ ಇಟ್ಟಿದ್ದೀವಲ್ಲ, ಆ ಸ್ಟ್ಯಾಂಡ್ ಕೆಳಗಡೆ ಮಾಪ್ ಹೋಗೋದಿಲ್ಲ. ಹಾಗಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ನೀಟಾಗಿ ಕಸ ಮತ್ತು ಧೂಳು ಎಲ್ಲ ಎಟ್ಕುತ್ತೆ ಬಟ್ಟೆಯಲ್ಲಿ ಒರೆಸ್ಕೊಳ್ಳೋದು. ಅದು ಅದಕ್ಕೋಸ್ಕರ ಬಟ್ಟೆಯಲ್ಲಿ ಒರೆಸ್ಕೊಂಬರ್ತಾಯಿದ್ದೀನಿ ಈಗ. ನೆಕ್ಸ್ಟು ಒಂದು ಒಂಬತ್ತುವರೆಗೆ ನಾನ್ ವೆಜ್ ಎಲ್ಲ ತಂದರು. ನಾನು ಅಡುಗೆ ಎಲ್ಲ ಮಾಡಿ ಊಟ ಮಾಡಿದ್ವಿ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ. ಆವಾಗ ಮಳೆ ಕೂಡ ಶುರುವಾಯಿತು. ಸೊ ಭಾನುವಾರ ಮತ್ತು ಸೋಮವಾರ ಸೇಮ್ ಟೈಮ್ಗೆ ಮಳೆನ ಮಳೆ ಕೂಡ ಶುರುವಾಯಿತು. ಹಾಗೆ ಇಲ್ಲಿ ಒಂದು ಒಂದು ಎರಡು ಮೂರು ದಿನದ ಹಿಂದೆ ಗಾಳಿ ಜಾಸ್ತಿ ಇದ್ದಿದ್ದರಿಂದ ಮರ ಕೂಡ ಈ ಕೊಂಬೆಗಳೆಲ್ಲ ಮುರ್ಕೊಂಡು ಬಿದ್ದಿದೆ. ತುಂಬ ದೊಡ್ಡ ದೊಡ್ಡ ಕೊಂಬೆಗಳೆಲ್ಲ ಆ ಕಡೆ ಒಂದು ಈ ಕಡೆ ಒಂದು ಕೊಂಬೆ ಎಲ್ಲ ಮುರ್ಕೊಂಡು ಬಿದ್ದಿತ್ತು. ಸೊ ತುಂಬಾ ಬೇಜಾರಾಯಿತು. ಮರ ಈ ಥರ ಮನೆ ಮುಂದೆಗಡೆ ಗಿಡ ಇದ್ದರೆ ನೋಡೋಕೆ ಚೆಂದ ಅಲ್ವಾ, ಈ ಥರ ಮುರ್ಕೊಂಡು ಬಿತ್ತಲ್ಲ ಅಂತೇಳಿ <laughs> ಬೇಜಾರಾಗ್ತಾಯಿತ್ತು. ನೆಕ್ಸ್ಟು ಮಳೆ ಎಲ್ಲ ನೋಡಿಕೊಂಡು ಬಂದೆ. ಈ ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ ತುಳಸಿ ಕಟ್ಟೆಗೆ ರಂಗೋಲಿ ಹಾಕಿದ್ದೆಲ್ಲ <laughs> ಹೋಗ್ಬಿಡುತ್ತೆ. ಮತ್ತು ಅರಿಶಿನ ಕುಂಕುಮ ಹಚ್ಚಿರ್ತೀವಲ್ಲ ತುಳಸಿ ಕಟ್ಟೆಗೆ, ಅದು ಸಹ ಇರಲ್ಲ. ಎಲ್ಲ ಮಳೆಗೆ ಹೋಗ್ತಾ ಇರ್ತಲ್ಲ, ಒಂಥರ ನೋಡೋಕ್ಕೆ ಪೂಜೆ ಮಾಡಿದ್ದೀವೋ ಇಲ್ಲ ಅಂತ ಕಳೆನೇ ಇರಲ್ಲ. ಸದ್ಯ ಮಳೆ ಬಂದರೆ ಸಾಕು, ಕುಡಿಯೋದಕ್ಕೆ ನೀರಿಲ್ಲ ಬೆಂಗಳೂರಲ್ಲಿ, ಮಳೆ ಬಂದರೆ ಸಾಕಪ್ಪ ಅಂತೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಆಗ್ತಿರ್ತೀನಿ. ತುಳಸಿ ಕಟ್ಟೆಗೆ ಈ ಮಳೆಗಾಲದಲ್ಲಿ ರಂಗೋಲಿ ಹಾಕ್ಬಾರ್ದು ಅಂತ ಅಂದ್ಕೊತೀನಿ, ಆದರೆ ಸಮಾಧಾನ ಆಗಲ್ಲ. ಅಲ್ಲಿ ಒಂದು ರಂಗೋಲಿ ಹಾಕಿದ್ರೇ ಸಮಾಧಾನ, ಇದ್ದರೆ ಇರಲಿ ಹೋದರೆ ಹೋಗಲಿ ಅಂತೇಳ್ಬಿಟ್ಟು ಒಂದು ರಂಗೋಲಿ ಹಾಕ್ಬಿಡ್ತೀನಿ ನಾನು ಚಿಕ್ಕದಾಗಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಸೊ ಸುಮಾರು ಒಂದು ಹದಿನೈದು ದಿನ ಆಗಿತ್ತು, ಕ ಅಕ್ಕಿ ಹಿಟ್ಟೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಸ್ಕಿನ್ ಕೇರ್ನ ಮಾಡ್ಕೊಳ್ಳೋಣ ಅಂತೇಳಿ ಫೇಸ್ ಇದು ಅಕ್ಕಿ ಹಿಟ್ಟು ಮತ್ತು ಮೊಸರು ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಟ್ಯಾನ್ ಏನಾದ್ರು ಇತ್ತು ಅಂತಂದರೆ ಯಾವಾಗಲೂ ನೋಡಿದ್ರೂ ಅಡುಗೆ ಮಾಡಿಕೊಂಡು ಇರ್ತೀವಿ. ಆಮೇಲೆ ಈ ವರ್ಷ ಅಂತೂ ಅದೆಷ್ಟು ಬಿಸಿಲಿತ್ತಲ್ವ, ಆ ಶಾಖಗೆ ಫೇಸೆಲ್ಲ ಒಂಥರ ಡಲ್ಲಾಗಿ ಒಂಥರ ಟ್ಯಾನ್ ಆದ ರೀತಿ ಇರುತ್ತೆ. ಹಾಗಾಗಿ ಫ್ರೆಶ್ನೆಸ್ ಇರಬೇಕು ಅಂತಂದರೆ ಆಗಾಗ ವಾರಕ್ಕೊಂದು ಎರಡು ಸಲನಾದ್ರೂ ಸ್ಕಿನ್ ಕೇರ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈಗ ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೀನಿ. ಸಂಡೇ ಸ್ವಲ್ಪ ಫ್ರೀಯಾಗೇ ಇರ್ತೀವಲ್ಲ, ಜಾಸ್ತಿ ಕೆಲಸಗಳೇನೇ ಇರಲ್ಲ, ಎಲ್ಲರೂ ಮನೇಲಿ ಮನೇಲೇ ಇರ್ತಾರಲ್ಲ. ಆಮೇಲೆ ನಾನು ಬೆಳಗ್ಗೆನೇ ಅಡುಗೆ ಮಾಡಿದ್ರಿಂದ ಟೈಮ್ ಇತ್ತು ಅಂತೇಳಿ ಮಧ್ಯಾಹ್ನ ಇದನ್ನ ಹಚ್ಕೊಂಡು ಹಾಗೆ ಒಂದು ಮುಕ್ಕಾಲು ಗಂಟೆ ಅದು ಫುಲ್ ಒಣಗೋವರೆಗೂ ಕೂತ್ಕೊಂಡಿದ್ದೆ. ಸೊ ಅದೆಲ್ಲ ಒಣಗಿದ ಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ರೈಸ್ ಏನಾದರೂ ಮಾಡೋದಿದ್ದರೆ ಮಾಡಿಟ್ಟು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿದೆ. ಒನ್ ಅವರ್ ರೆಸ್ಟ್ ಮಾಡ್ಕೊಂಡ್ಬಿಟ್ರೆ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಏನಾದರೂ ಸ್ಕಿನ್ ಕೇರ್ ಮಾಡ್ಕೊಂಡಾಗ. ಸೊ ಆಮೇಲೆ ರೆಸ್ಟ್ ಮಾಡಿ ಟೀ ಕುಡಿದು ಟೆರೆಸ್ ಮೇಲೆ ಬಂದೆ. ಅಷ್ಟೊತ್ತಿಗೆ ನಮ್ಮಮ್ಮ ಮತ್ತು ಅಣ್ಣನ ಮಕ್ಕಳು ಎಲ್ಲರೂ ಬಂದರು ಮನೆಗೆ. ಅಮ್ಮ ಆ್ಯಕ್ಚುಲಿ ಮಧ್ಯಾಹ್ನನೇ ಬರಬೇಕಾಗಿತ್ತು, ನಮ್ಮ ಅಣ್ಣ ಎಲ್ಲ ಹೊರ್ಗಡೆ ಹೋಗಿದ್ರಂತೆ, ಅದಕ್ಕೋಸ್ಕರ ಲೇಟಾಗಿ ಕರ್ಕೊಂಬಂದರು. ನಾನು ಇಷ್ಟೊತ್ತಾದ್ರು ಬರಲಿಲ್ಲಲ್ಲ ಅಂತ ಕಾಲ್ ಮಾಡಿದ್ದೆ, ನಿಮ್ಮ ಅಣ್ಣ ಇಲ್ಲ ಅಂತ ಹೇಳಿದರು ನಮ್ಮಮ್ಮ. ಸರಿ ಬನ್ನಿ ಅಂತೇಳಿ ನಾನು ಸುಮ್ಮನಾದೆ. ನೆಕ್ಸ್ಟು ಇವಾಗ ಬಟ್ಟೆ ಇದು ಮ್ಯಾಟೆಲ್ಲ ವಾಶ್ ಮಾಡಿ, ನಾನು ಸಂಡೇನೇ ವಾಶ್ ಮಾಡ್ಕೊಳ್ಳೋದು, ಬೇರೆ ದಿನ ವಾಶ್ ಮಾಡೋಕ್ಕೆ ಹೋಗಲ್ಲ, ನನಗೆ ಟೈಮು ಕೂಡ ಆಗಲ್ಲ. ಅದೇ ಟೈಮ್ ಸೆ ಅಂದರೆ ಯಾವ್ಯಾವ ಕೆಲಸ ಯಾವತ್ತು ಮಾಡ್ಕೋಬೇಕಂತ ನಾನು ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಅದಕ್ಕೋಸ್ಕರ ಯೂಶ್ವಲಿ ನಾನು ಭಾನುವಾರನೇ ಮ್ಯಾಟ್ಗಳಾಗಿರ್ಬೋದು, ಏನಾದರೂ ಹ್ಯಾಂಡ್ ವಾಶ್ ಮಾಡೋದು ಬಟ್ಟೆ ಇತ್ತು ಅಂದರೂ ಕೂಡ ಅವತ್ತೇ ಮಾಡೋದು. ಇನ್ನು ಮಂಡೇ ಟು ಫ್ರೈ ಸ್ಯಾಟರ್ಡೇವರೆಗೂ ನನಗೆ ಬಟ್ಟೆ ವಾಶ್ ಮಾಡ್ಕೊಳ್ಳೋಕೆ ಆಗಲ್ಲ. ಟೈಮ್ನ ಮಾಡ್ಕೊಬೋದು, ಆದರೂ ನಾನು ಸಂಡೇನೇ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಸೊ ಹಾಗಾಗಿ ಈಗ ಮ್ಯಾಟ್ಸ್ ಎಲ್ಲ ಒಂದಷ್ಟು ಇತ್ತು, ಎಲ್ಲ ವಾಶ್ ಮಾಡಿ ನಾನು ಮೇಲಿದ್ನಲ್ಲ, ಮೇಲಕ್ಕೆ ಬಂದುಬಿಟ್ರು ನಮ್ಮಮ್ಮ. ಸರಿ ಅವ್ರ ಹತ್ರ ಮಾತಾಡಿಕೊಂಡು ಹಾಗೆ ಒಳಗಡೆ ಬಂದ್ವಿ. ಅವರು ನಮ್ಮ ಅಣ್ಣ ಅವರು ಸೊ ಜ್ಯೂಸ್ ಮಾಡಿಕೊಟ್ಟೆ, ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಟ್ಟೆ. ಅದನ್ನು ಕುಡ್ಕೊಂಡು ಮನೆಗೆ ಹೊರಟ್ರು ಮಕ್ಳನ್ನ ಕರ್ಕೊಂಡು, ಮಂಡೇ ಸ್ಕೂಲ್ ಇರುತ್ತೆ ಅಂತೇಳಿ. ಅಮ್ಮ ಇಲ್ಲೇ ಇದ್ದರು ಸೋಮವಾರ. ಸೊ ನೈಟು ನನ್ನ ಮಗನಿಗೆ ನಮ್ಮಮ್ಮ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಮ್ಮ ಅಮ್ಮನ ಜೊತೆಯೇ ಇರ್ತಾನೆ. ನೈಟ್ ವೀಡಿಯೋ ಮಾಡ್ತಿದ್ದೆ, ಮಾಡಬೇಡ ನಾನು ಸರಿಯಾಗಿ ರೆಡಿ ಆಗಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಇದು ಸೋಮವಾರ ಬೆಳಗಿನ ಬ್ಲಾಗು. ಸೋಮವಾರ ಬೆಳಗ್ಗೆ ಕಾರ್ ಪಾರ್ಕಿಂಗ್ ವಾಶ್ ಮಾಡೋಣ ಅಂತೇಳಿ ನೈಟು ಯಾವತ್ತು ಅಂತಂದರೆ ಭಾನುವಾರ ನೈಟು ಮಲಗೋದು ಒಂದು ಗಂಟೆ ಆಯಿತು. ನಮ್ಮಮ್ಮ ಬಂದರೆ ಕರೆಕ್ಟ್ ಟೈಮ್ ಮಲ್ಕೊಳ್ಳೋದೇ ಇಲ್ಲ, ರಾತ್ರಿ ಎಲ್ಲ ಲೇಟಾಗಿ ಮಲ್ಕೊಳ್ಳೋದು, ಬೆಳಗ್ಗೆ ಲೇಟಾಗಿ ಏಳೋದು, ಈ ಥರ ಮಾಡ್ತಾಯಿರ್ತಾರೆ. ಸುಮಾರು ಒಂದು ಭಾನುವಾರ ರಾತ್ರಿ ಒಂದು ಗಂಟೆವರೆಗೂ ಎಲ್ಲ ಮಾತಾಡಿಕೊಂಡು ಇದ್ವಿ, ನನ್ನ ಮಗ, ನಾನು, ನನ್ನ ಮಗಳು, ನಮ್ಮಮ್ಮ. ಸೊ ಆಮೇಲೆ ಸೋಮವಾರ ಸ್ವಲ್ಪ ಲೇಟಾಗೆ ಎದ್ದೆ. ಎದ್ಬಿಟ್ಟು ಕಾರ್ ಪಾರ್ಕಿಂಗ್ ವಾಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಬರೀ ಅಂದರೆ ಸೋಪ್ ಪೌಡ್ರ್ ಹಾಕ್ದೆ ಹಾಗೆ ನೀರಲ್ಲಿ ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಟಿಫನ್ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ, ಆಮೇಲೆ ಲೇಟಾಗೂ ಎದ್ದಿದ್ದೀನಿ ಅಂತೇಳ್ಬಿಟ್ಟು ಬರೀ ಕಾರ್ ಪಾರ್ಕಿಂಗ್ ಫುಲ್ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಗೇಟ್ಗೆ ರಂಗೋಲಿ ಎಲ್ಲ ಹಾಕಿ ಆಮೇಲೆ ಮೇಲ್ಗಡೆ ಬಂದು ಲೆಮನ್ ಚಿತ್ರಾನ್ನ ಮಾಡಿ ಆಮೇಲೆ ಟಿಫನ್ನ ಕೊಟ್ಬಿಟ್ಟು ಆಮೇಲೆ ಎಲ್ಲ ಮೇಲಿಂದ ಕಸ ಎಲ್ಲ ಗುಡಿಸ್ಕೊಂಡು ಮತ್ತೆ ಅಡುಗೆ ಮಾಡೋಕ್ಕೆ ಟೈಮ್ ಆಯಿತು. ಬಸ್ಸಾರು ಅಂದರೆ ಗೋರಿಕಾಯಿ ಇತ್ತಲ್ವ, ಅದರಲ್ಲಿ ಬಸ್ಸಾರು ಮಾಡೋಣ ಅಂತೇಳಿ ಬಸ್ಸಾರು ಮಾಡಿ ಮುದ್ದೆ ಅನ್ನ ಎಲ್ಲ ಮಾಡಿದ್ವಿ. ನೆಕ್ಸ್ಟು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ, ಊಟಕ್ಕೆ ಬರ್ ಬನ್ನಿ ಅಂತ. ಅವರು ಊಟಕ್ಕೆ ಬರೋಲ್ಲ, ನಾನು ಬ್ಯುಸಿಯಾಗಿದ್ದೀನಿ ಅಂತ ಅಂದರು. ಸರಿ ಅಂತ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಹೋಗಿ ಬಾತ್ರೂಮ್ ತೊಳೆದು ಮನೆ ಒರೆಸ್ತೀನಿ ಅಂತ ಅಂದ್ಕೊಂಡು ಲೇಝಿ ಆಗಿಬಿಟ್ಟೆ, ಏನೂ ಕೆಲಸ ಮಾಡಲೇ ಇಲ್ಲ ಸೋಮವಾರ. ಯಾವಾಗಲೂ ಕೆಲಸ ಮಾಡ್ತಾನೇ ಇರ್ತೀನಿ. ಸೊ ಮನೇಲಿ ಯಾರಾದರೂ ಇತ್ತು ಅಂತಂದರೆ, ನಮ್ಮ ಯಜಮಾನ್ರು ಇತ್ತು ಅಂತಂದರೆ, ಮತ್ತು ನಮ್ಮಮ್ಮ ಯಾರಾದರೂ ಬಂತು ಅಂತಂದರೆ ಮನೆ ಕೆಲಸಗಳು ಮಾಡೋಕ್ಕೆ ಮೂಡೇ ಇರೋಲ್ಲ. ಸೊ ಲೇಝಿ ಆಗಿಬಿಡ್ತೀನಿ. ಅದರಲ್ಲೂ ಅಮ್ಮ ಬಂದಿದ್ದರಿಂದ ಇವತ್ತು ಎಷ್ಟು ಲೇಝಿ ಆಗಿಬಿಟ್ಟೆ ಗೊತ್ತಾ, ಏನು ಕೆಲಸನೇ ಮಾಡ್ತಾಯಿಲ್ಲ. ಬರೀ ಏನೋ ಸಣ್ಣ ಪುಟ್ಟ ಅವರು ಮಾಡಿ ಪಾತ್ರೆ ತೊಳೆಯೋಕ್ಕೆ ಬಿಡ್ತಾಯಿರಲಿಲ್ಲ. ಅವರು ಹೋಗಿ ಪಾತ್ರೆ ತೊಳೆಯೋರು, ನಾನು ಸ್ವಲ್ಪ ಅಡುಗೆಗೆ ಎಲ್ಪ್ ಮಾಡ್ತಿದ್ದೆ, ಅವ್ರೇನಾದರೂ ಹೆಚ್ಚಿಕೊಡ್ತಾಯಿದ್ರು. ಇದೇ ಥರ ಆಗೋಯ್ತು. ಆಮೇಲೆ ಒಂದು ನಾಲ್ಕು ಗಂಟೆಗೆ ಸ್ನಾನ ಎಲ್ಲ ಮುಗಿಸಿ ಟೀ ಎಲ್ಲ ಕುಡಿದು ಅವ್ರಿಗೆ ನನಗೆ ಒಂದು ಸ್ವಲ್ಪ ತರಕಾರಿ ಬೇಕು, ನೋಡು ಗೋರಿಕಾಯಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಊರಲ್ಲೆಲ್ಲ ನಮ್ಮೂರಲ್ಲಿ ಬರೀ ಬೀಜ ಇರೋದನ್ನೆಲ್ಲ ಮಾರಕ್ಕೆ ಬರ್ತಾರೆ, ಒಂಚೂರು ಟೇಸ್ಟ್ ಇರೋಲ್ಲ, ಅದಕ್ಕೆ ನನಗೆ ಸ್ವಲ್ಪ ತರಕಾರಿ ಬೇಕು, ಹೋಗೋಣ ಬಾ ಅಂತೇಳಿದರು. ಅದಕ್ಕೆ ನನಗೂ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ನಲ್ಲ ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಸೊ ಅದನ್ನ ಜಿಗ್ಜಾಗ್ ಮಾಡಿಸಿ ಇದು ಕುಚ್ಚಾದರೂ ಹಾಕೋಣ ಅಂತೇಳಿ ಅಂದ್ಕೊತಾ ಇದ್ದೆ. ಸರಿ ಬನ್ನಿ ಹೋಗೋಣ ಅಂತೇಳಿ ಇಲ್ಲಿ ಬ್ಯಾಂಗಲ್ ಶಾಪ್ಗೆ ಬಂದ್ವಿ. ತುಂಬಾ ದೊಡ್ಡದು, ಸೊ ಎಲ್ಲನೂ ಸಿಗುತ್ತೆ ಇದರಲ್ಲಿ. ಹಾಗಾಗಿ ನಾನು ಸ್ಯಾರಿ ಥ್ರೆಡ್ನ ತೊಗೊಳಕ್ಕೆ, ಸಿಲ್ಕ್ ಥ್ರೆಡ್ನ ತೊಗೊಳೋದಕ್ಕೆ ಹೋದೆ. ಅವರು ನಮ್ಮಮ್ಮ ನನಗೆ ಒಂದು ಸ್ವಲ್ಪ ಏರ್ ಬ್ಯಾಂಡು ಮತ್ತು ಕ್ಲಿಪ್ಸ್ ಬೇಕಂತೇಳಿ ನೋಡ್ತಾಯಿದ್ರು. ನಮ್ಮಮ್ಮ ಯಾವುದನ್ನು ಪರ್ಚೇಸ್ ಮಾಡ್ತಾ ಇರಲಿಲ್ಲ ಮೊದಲು ಬೆಂಗಳೂರಿಗೆ ಬಂದರೆ. ಸೊ ನಮ್ಮ ಅಜ್ಜಿ ಜಾಸ್ತಿ ಈ ಥರ ಮಾಡ್ತಾಯಿದ್ರು ಬ್ಯಾಂಗಲ್ ಶಾಪಲ್ಲಿ, ಏನಾದರೂ ಅವ್ರಿಗೆ ಸಿಂಗಾರ ಕುಂಕುಮ ಮತ್ತು ಇದು ಏರ್ ಬ್ಯಾಂಡು ಈ ಥರದವೆಲ್ಲ, ಪಿನ್ನು, ಸೇಫ್ಟಿ ಪಿನ್ನು ಈ ಥರ ಎಲ್ಲ ತಗೊಂಡು ಇಲ್ಲೇ ತೊಗೊಂಡೋಗೋರು ಬೆಂಗಳೂರಲ್ಲಿ. ನಮ್ಮ ಅಜ್ಜಿ ಊರು ಊರಲ್ಲಿ ತಗೊಳ್ತಾ ಇರಲಿಲ್ಲ, ಯಾವಾಗಲೂ ಬೆಂಗಳೂರಿಗೆ ಬಂದರೆ ಶಾಪಿಂಗ್ ಮಾಡ್ತಾಯಿದ್ರು. ಅದೇ ಥರ ನಮ್ಮಮ್ಮ ಶುರು ಮಾಡ್ಕೊಂಬಿಟ್ಟಿದ್ದಾರೆ ಇವಾಗ. ಓ, ನಮ್ಮ ನಮ್ಮ ಅಜ್ಜಿ ಥರ ಆಗ್ತಾಯಿದ್ದಾರೆ ಇವರು ಅಂತ ಅಂದ್ಕೊಂಡೆ ನಾನು. ಆಮೇಲೆ ಬಂದು ಹಾಗೆ ಬಾಲ್ಕನಿಯಲ್ಲಿ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಆವಾಗ ಒಂದು ಸ್ವಲ್ಪ ನಾನು ಅಪಾರ್ಟ್ಮೆಂಟುಗಳಲ್ಲಿ ಪಾರಿವಾಳ ಎಷ್ಟೊಂದು ಕೂತಿದೆ ಅಲ್ಲ ಅಂತೇಳಿ ಹಾಗೆ ನೋಡ್ತಾಯಿದ್ದೆ. ಸ್ವಲ್ಪ ವೀಡಿಯೋನ ಮಾಡಿದ್ರು ಅವರು. ನೆಕ್ಸ್ಟು ಸೋಮವಾರ ಬೆಳಗ್ಗೆನೇ ಹೊರಟ್ಬಿಟ್ರು ಅವರು. ಸ್ವಲ್ಪ ಲೇಟಾದರೆ ಮತ್ತೆ ತಿಂಡಿ ಗಿಂಡಿ ಎಲ್ಲ ತಿಂದ್ಕೊಂಡು ಲೇಟಾಗಿ ಹೋದರೆ ಮತ್ತೆ ಊರಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತೇಳಿ ಬೆಳಗ್ಗೆ ತಿಂಡಿ ತಿಂದೇ ಹಾಗೆ ಹೊರಟ್ರು. ನಾನು ಅಲ್ಲೇ ಎಲ್ಲಾದರೂ ತಿಂದ್ಕೊತೀನಿ ಅಂತ. ಹಂಗೆಲ್ಲ ಹೊರ್ಗಡೆ ತಿನ್ನಬೇಡಿ, ಇಲ್ಲೇ ತಿಂದ್ಕೊಂಡು ಹೋಗಿ ಅಂದರೂ ಕೂಡ ಅವರು ಬರೀ ಹಾಲು ಕುಡ್ಕೊಂಡು ಸೋಮವಾರ ಬೆಳಗ್ಗೆನೇ ಊರಿಗೆ ಹೊರಟ್ಬಿಟ್ರು. ಒಂದು ಏಳುವರೆ ಏಳು ಏಳುವರೆ ಎಂಟು ಗಂಟೆ ಆಗಿತ್ತು. ಸೊ ನಾನು ಅವ್ರನ್ನ ಬಿಟ್ಟು ಬಂದು ಆಮೇಲೆ ಗೇಟ್ಗೆಲ್ಲ ರಂಗೋಲಿ ಆಲ್ರೆಡಿ ಹಾಕಿದ್ದೆ ಅವ್ರು ಹೋಗೋಷ್ಟೊತ್ತಿಗೆ. ಸೊ ಅವ್ರನ್ನ ಬಿಟ್ಟಾದಮೇಲೆ ನಾನು ಬಂದು ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡಿ ಆಮೇಲೆ ಮನೆಯೆಲ್ಲ ಒರೆಸಿ, ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ ಸುಮಾರು ಹನ್ನೊಂದುವರೆ ಆಯಿತು. ಸೊ ಇನ್ನೇನು ಸ್ನಾನ ಮಾಡ್ಕೊಂಡಿದ್ದೀನಲ್ಲ, ಪೂಜೆ ಮಾಡಿಬಿಡೋಣ ಅಂಥೇಳಿ ಯಾವುದೋ ಸ್ತೋತ್ರ ಓದಲಿಲ್ಲ, ದ ಬರೀ ದೀಪ ಹಚ್ಬಿಡೋಣ ಅಂತೇಳ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಬಂದು ಈಗ ಟೆರೆಸ್ಗೆ ಬಂದು ಹೂವನ್ನು ಕಿತ್ಕೊತಾ ಇದ್ದೀನಿ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಗಿಡಗಳನ್ನ ನೋಡೋದೇ ಒಂದು ಖುಷಿ. ಆ ಮಳೆ ನೀರಿಗೆ ಒಂಥರ ಚೇಂಜ್ ಆಗಿಬಿಡುತ್ತೆ ಗಿಡಗಳು. ಸೊ ನೋಡ್ತಾ ಇರ್ಬೋದು ಅದೆಷ್ಟು ಕಳೆ ಕಳೆಯಾಗಿದೆ ಅಂತ. ಸರಿ, ಇನ್ನು ನಾನು ಕೂದಲನ್ನ ಹಾಗೆ ಒಣಗಿಸ್ಕೊಂಡು ಹೂವನ್ನ ಕೂಡ ಕಿತ್ಕೊತಾ ಇದ್ದೀನಿ. ಈ ಕೂದಲನ್ನು ಒಣಗಿಸ್ಕೊಳ್ಳೋಕ್ಕೆ ಟವಲಿಂದ ಜಾಸ್ತಿ ಒರೆಸ್ಕೊತೀವಲ್ವ, ಒತ್ತಿ ಒತ್ತಿ ತಿಕ್ಕಿ ಅದನ್ನು ಕೂದಲಿಗೆ ಟವಲ್ ತೊಗೊಂಡು ರಪ್ಪ ರಪ್ಪ ಅಂತೇಳಿ ಹೊಡಿಬಾರ್ದು. ಈ ಆವಾಗಲೇ ಏರ್ ಫಾಲ್ ಆಗೋದು. ಜಾಸ್ತಿ ತಿಕ್ಕಕ್ಕೆ ಹೋಗ್ಬಾರ್ದು, ಲೈಟಾಗಿ ಹಿಂಗೆ ಅಂದ್ಕೊಂಡು ಆ ಕಡೆ ಹಾಕ್ಬಿಡ್ಬೇಕು. ಜಾಸ್ತಿ ಟವಲಿಂದ ಉಜ್ಜೋದು, ಅದು ಕೂದಲಿಗೆ ಒಡೆಯೋದು, ಆ ಥರ ಎಲ್ಲ ಮಾಡಬಾರ್ದು ಆ್ಯಕ್ಚುಲಿ. ಆವಾಗಲೇ ಏರ್ ಫಾಲ್ ಆಗೋದು. ಹಾಗಾಗಿ ಅದೊಂದು ಸ್ವಲ್ಪ ನನಗೆ ಗೊತ್ತಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಮನೆಯೆಲ್ಲ ಕ್ಲೀನಾಗಿದೆ. ಮನೆಯೆಲ್ಲ ಅಮ್ಮ ಹೋದ ತಕ್ಷಣ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟೆ. ಸೊ ಮನೆ ಒರೆಸಿದ್ರೆ ಒಂದು ಸಖತ್ತಾಗಿರುತ್ತಲ್ವ ಈ ಮಳೆಗಾಲದಲ್ಲಂತೂ.
ಸೊ ಹಾಗೆ ಎಲ್ಲ ಮನೆ ಒರೆಸಿದ್ದೆ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಮನೆ ಧೂಳು ಕೂಡ ಜಾಸ್ತಿ ಇರಲ್ಲ, ಏನೋ ಒಂಥರ ಕ್ಲೀನಾಗಿರುತ್ತೆ ಫ್ಲೋರು. ಅದಕ್ಕೆ ಮೇಲಿಂದ ಹಾಗೆ ಒಂದು ವಿಡಿಯೋನ ಮಾಡ್ಕೊಂಬಂದೆ. ಮನೆ ಒರೆಸಿದ ಮೇಲೆ ಮನೆ ನೋಡೋಕ್ಕೆ ಒಂದು ಖುಷಿ ಅಲ್ವಾ? ಅದರಲ್ಲೂ ಒಂದು ದೀಪ ಹಚ್ಚಿ ಪೂಜೆ ಮಾಡ್ತು ಅಂತಂದರೆ ಎಷ್ಟು ಕಳೆ ಕಳೆಯಾಗಿರುತ್ತಲ್ವ ಮನೇಲಿ, ಏನೋ ಒಂಥರ ಮನೇಲಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಈಗ ನಾನು ಮೇಲಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಈಗ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಹೊಸ್ಲು ಕೂಡ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ಮಂಗಳವಾರ ಮತ್ತು ಶುಕ್ರವಾರ ಕಮಲದ ಹೂವಿನ ರಂಗೋಲಿ ಹಾಕ್ತಾ ಇರ್ತೀನಲ್ಲ ಹೊಸ್ಲು ಮೇಲೆ. ಇವತ್ತು ಯಾಕೋ ಇಲ್ಲಿ ಹಾಕೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ತುಳಸಿ ಕಟ್ಟೆ ಹತ್ರ ಮತ್ತು ದೇವ್ರ ಮನೆ ಹೊಸ್ಲಿಗೆ ಹಾಕಿದ್ದೀನಿ. ನೆಕ್ಸ್ಟು ದೇವ್ರ ಮನೆಯಲ್ಲಿ ದೇವ್ರಿಗೆ ಎಲ್ಲ ಹೂವನ್ನ ಅಲಂಕಾರ ಮಾಡಿ, ಸೊ ಅಲ್ಲಿ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಗಣಪಂಗೆ ಪೂಜೆ ಮಾಡಿ, ಈಗ ಹೊಸ್ಲಿಗೆ ಹೂವನ್ನ ಇಟ್ಟು ಮತ್ತೆ ತುಳಸಿ ಕಟ್ಟೆಗೆ ಪೂಜೆ ಮಾಡ್ಕೊಂಡು ಹೊಸ್ಲಿಗೆ ಪೂಜೆ ಮಾಡ್ಕೊಂಡು ಆಮೇಲೆ ಒಳಗಡೆ ಹೋಗಿ ನಾ ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡ್ತೀನಿ. ಹಾಗೆ ಇವಾಗ ಮೇಲಿಂದ ನಾನು ವೀಡಿಯೋನ ಮಾಡ್ಕೊಂಬಂದಿದ್ದೀನಿ. ಹೋಮ್ ಟೂರ್ ಮಾಡಿ ಅಂತ ಕೇಳೇ ಕೇಳ್ತೀರಾ ಗೊತ್ತು. ಸೊ ಟೆನ್ ಕೆ ಇನ್ನೊಂದು ಸೆವೆನ್ ಹಂಡ್ರೆಡ್ ಮೆಂಬರ್ಸ್ ಆಗಿದ ತಕ್ಷಣ ನಾನು ಪಕ್ಕ ಮಾಡ್ತೀನಿ. ಆವಾಗಲೇ ನಾನು ಹೇಳಿದ್ದೆ ಮಗಂದು ಎಕ್ಸಾಮ್ ಆದಮೇಲೆ ಮಾಡ್ತೀನಿ ಅಂತ. ಬಟ್ ಕೆಲವರು ನಮ್ಮ ಫ್ರೆಂಡ್ಸ್ ಎಲ್ಲ ಟೆನ್ ಕೆಗೆ ಮಾಡು, ಒಂದು ಮೆಮೊರಿ ಇರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಕೂಡ ಸುಮ್ಮನೆ ಇದ್ದೀನಿ. ಸ್ವಲ್ಪ ಅದು ದೇವ್ರ ಮನೆಯದು ಅಷ್ಟಲಕ್ಷ್ಮಿದು ಪ್ಲೇಟೆಡ್ ಅದು ಇದೆಯಲ್ಲ, ಅದನ್ನು ದೇವ್ರ ಮನೆ ಇದಕ್ಕೆ ಅದನ್ನು ಕೂರಿಸ್ಬಿಟ್ಟು ಮಾಡ್ತೀನಿ. ಸೊ ಸರ್ ಆವಾಗಲೇ ಹೇಳಿದ್ದೆ ಮಾಡ್ತೀನಿ ಅಂತ, ಸಾರಿ. ಯಾಕೆ ಅಂತಂದರೆ ಮಕ್ಳದ್ದು ಎಕ್ಸಾಮ್ಸು ಟೆನ್ಷನ್ಸ್ ಇರುತ್ತಲ್ವ, ಅವ್ರವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರವ್ರ ಮನೇಲಿ ಏನಾಗುತ್ತೋ ಅದು ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಇನ್ನೊಂದು ಸೆವೆನ್ ಹಂಡ್ರೆಡ್ ಮೆಂಬರ್ಸ್ ಆಗಿದ ತಕ್ಷಣ ಟೆನ್ ಕೆಗೆ ಪಕ್ಕ ಮಾಡೇ ಮಾಡ್ತೀನಿ. ಸೊ ಈಗ ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಈಗ ಒಳಗಡೆ ಬಂದು ಪೂಜೆನ ಮಾಡ್ತಾಯಿದ್ದೀನಿ. ಆಗಲೇ ಹನ್ನೊಂದು ಮುಕ್ಕಾಲು ಆಗಿದ್ದರಿಂದ ಬರೀ ಒಂದು ಸ್ತೋತ್ರ, ಒಂದು ಇದು ಲಕ್ಷ್ಮೀ ಸ್ತೋತ್ರ ಒಂದು ಹೇಳ್ಕೊಂಡು, ಸೊ ಮತ್ತು ಹನುಮಾನ್ ಚಾಲೀಸ ಓದ್ಕೊಂಡು ಬೇಗನೆ ಮುಗಿಸ್ಬಿಟ್ಟೆ.
ಸೊ ನೋಡಿದ್ರಲ್ಲ ಮೂರು ದಿನದ ಬ್ಲಾಗು, ಭಾನುವಾರ, ಸೋಮವಾರ, ಮಂಗಳವಾರ. ಸೋಮವಾರ ಎಷ್ಟು ಸೋಂಬೇರಿ ಆಗಿದ್ದೆ, ಹಾಗೆ ಮಂಗಳವಾರ ಎಷ್ಟು ಆ್ಯಕ್ಟಿವ್ ಆದೆ ಅಮ್ಮ ಹೋದ್ಮೇಲೆ ಅಂತ. ಸೊ ಇದಾಗಿತ್ತು ಫ್ರೆಂಡ್ಸ್, ಅಮ್ಮ ಬಂದಮೇಲೆ ಸೋಂಬೇರಿ ಆಗಿ ಆ್ಯಕ್ಟಿವ್ ಆಗಿದ್ದು. ಇವತ್ತಿನ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸ್ದಾಗಿ ನೀವು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.